ಕನ್ನಡ ಚಿತ್ರರಂಗದ ಮೇರು ನಟ ಕ್ಯಾನ್ಸರ್ ಮುಕ್ತರಾಗಿ ಮರುಜನ್ಮ ನೀಡಿದ ದಿನ ಎಂದು ಹೇಳಿದರೆ ತಪ್ಪಾಗಲಾರದು. ಹೊಸ ವರ್ಷದ ದಿನದಂದೇ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ರವರ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದ್ದು, ತನ್ನೆಲ್ಲ ಅಭಿಮಾನಿಗಳಿಗೂ ತನ್ನ ಸ್ನೇಹಿತರಿಗೂ ಹೊಸ ವರ್ಷದ ಶುಭಾಶಯಗಳು ತಿಳಿಸಿದ್ದಾರೆ. ಇನ್ನು ಅವರೇ ಹೇಳಿದ ಹಾಗೆ ನಾನು ಗುಣಮುಖನಾಗಿದ್ದೇನೆ, ಡಬಲ್ ಎನರ್ಜಿಯ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಮತ್ತೆ ಮರಳಿ ಬರುತ್ತೇನೆ. ನೀವುಗಳು ತೋರಿದ ಪ್ರೀತಿಗೆ ನಾನು ಆಭಾರಿ. ಮೊದಲಿನ ಶಿವಣ್ಣ ಹೇಗಿದ್ದರೋ ಅದೇ ಎನರ್ಜಿಯಲ್ಲಿ ಮರಳಿ ಬರುತ್ತೇನೆ ಎಂದು ಅಭಿಮಾನಿಗಳಿಗೆ ಸಂದೇಶ ನೀಡಿದ್ದಾರೆ.